ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸ್ವಮತಕ್ಷೇತ್ರದ ಮರತೂರು ಗ್ರಾಮ ಪಂಚಾಯಿತಿ ಶಿರೂರು ಅರಳಿ ಗ್ರಾಮದಲ್ಲಿ ಪದ್ಮಾವತಿ ಬಾರ್ ಆಂಡ್ ರೆಸ್ಟೋರೆಂಟ್ ಪ್ರಾರಂಭಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾದ ಹಿನ್ನೆಲೆ ಸ್ಥಳೀಯ ಗ್ರಾಮಸ್ಥರು ಸೇರಿ ಕಾಂಗ್ರೆಸ್ ಮುಖಂಡರು ಅರಳಿ ಶಿರೂರು ಗ್ರಾಮದಲ್ಲಿ ಸಭೆ ಸೇರಿ ಪದ್ಮಾವತಿ ಬಾರ್ ಆಂಡ್ ರೆಸ್ಟೋರೆಂಟ್ ತೆರೆಯಲು ವಿರೋಧಕ್ಕೆ ನಿರ್ಣಯಿಸಲಾಯಿತು. ಸಭೆಯಲ್ಲಿ ಗ್ರಾಮ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಸುರೇಶ್, ಮರತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಾಂತಕುಮಾರ, ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷ ಅಶೋಕ್ ಮರಗಿ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ದಿವಾಕರ್ ವಕೀಲರು, ಅಣ್ಣಪ್ಪ ಬರದವಳ್ಳಿ, ಹಿರಿಯ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಗ್ರಾಮಸ್ಥರು ಹಾಜರಿದ್ದರು.
ಪತ್ರಿಕೆಗಳಲ್ಲಿ ಪ್ರಿಂಟ್ ಆಗಬೇಕು. ನಂತರದಲ್ಲಿ ಹುಚ್ಚಪ್ಪನ ಹೇಳಿದ ರೀತಿಲಿ ಇವತ್ತು ಆಲಹಳ್ಳಿ ಪಕ್ಕದ ಹುಣಸೂರು, ಬರ್ದೊಳ್ಳಿ, ಕಾನ್ಲೆ ಇವೆಲ್ಲವಕ್ಕೂ ಕೂಡ ಹತ್ರ ಆಗಿರ್ತಕ್ಕಂಥ ಜಾಗ ಯಾವುದು ಇವತ್ತು ಎಣ್ಣೆ ಅಂಗಡಿ ಮಾಡಿಕೊಂಡಿರ್ತಕ್ಕಂಥ ಜಾಗ. ಇಲ್ಲೆಲ್ಲ ಮುಸ್ಲಿಮ್ರು ಇದ್ದಾರೆ, ಬಳೆಗಾರರು ಇದ್ದಾರೆ, ಮಡಿವಾಳರು ಇದ್ದಾರೆ, ಎಲ್ಲ ಜಾತಿಯವರು. ಆದ್ರೂ ಕೂಡ ಎಲ್ಲ ಜಾತಿಯವರು ಇದ್ರೂ ಕೂಡ ಬಹುಪಾಲು ಇರ್ತಕ್ಕಂಥವ್ರು ಈಡಿಗರು. ಇವತ್ತು ಈಡಿಗ ಸಮಾಜಕ್ಕೆ ಕಾಗೋಡು ತಿಮ್ಮಪ್ಪನವರು ನಮ್ಮೆಲ್ಲರ ಜೊತೆ ಜೀವಂತವಾಗಿದ್ದಾರೆ. ಅವರು ಗಟ್ಟಿಯಾದ ತೀರ್ಮಾನ ತಗೊಳ್ತಕ್ಕಂಥ ಹಂತದಲ್ಲಿದ್ದಾರೆ. ಕಾಗೋಡು ಸಾಹೇಬರಿಗೆ ನಾವೆಲ್ಲರೂ ಹೋಗಿ ಭೇಟಿ ಮಾಡ್ತಕ್ಕಂಥದ್ದು. ಮತ್ತೆ ಈಡಿಗ ಸಮುದಾಯಕ್ಕೆ ಇವತ್ತು ಬರ್ದೊಳ್ಳಿ, ಕಾನ್ಲೆ ಈ ಭಾಗ ಏನಿದೆ, ಹುಣಸೂರು, ಆಲಹಳ್ಳಿ ಈ ಎಲ್ಲ ಭಾಗದ ಬಹುತೇಕ ಇರ್ತಕ್ಕಂಥವ್ರು ಈಡಿಗರು. ಈಡಿಗರಿಗೆ ಹುಡುಗರು ಹಾಳಾಗ್ತಾ ಇದ್ದಾರೆ, ಈಡಿಗರಿಗೆ ತೊಂದರೆ ಆಗ್ತಾ ಇದೆ. ಇವತ್ತು ಈಡಿಗ ಸಮುದಾಯ ಇವತ್ತು ತೊಂದರೆಗೆ ಒಳಗಾಗ್ತಾ ಇದೆ. ಹಾಗಾಗಿ ತಾಲೂಕು ಈಡಿಗ ಕಮಿಟಿ, ಸಾಗರ ಪ್ರಾಂತ್ಯ ಆರ್ಯ ಈಡಿಗರ ಸಂಘ ನಮ್ಮ ಬೆಂಬಲಕ್ಕೆ ನಿಲ್ಬೇಕು ಅಂತಕ್ಕಂಥದ್ದನ್ನು ಒಂದು ಮನವಿ ಮಾಡಬೇಕು ಇವತ್ತು.